ನನ್ನ ನಿಲುವಲ್ಲಿ ಯಾವುದೇ ಬದಲಾವಣೆ ಇಲ್ಲ, ನಾನು ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲ, ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಮಾತಾಡ್ತಾರೆ. ಈಶ್ವರಪ್ಪನವ್ರ ಜೊತೆಗೆ ನಮ್ಮದು ಆತ್ಮೀಯ ಒಂದು ಸಂಬಂಧ ಇದೆ. ನಾನು ಮಾತನಾಡುವ ಪ್ರಯತ್ನ ಮಾಡ್ತೇನೆ. ಪಾರ್ಟಿ ನಿರ್ಣಯವನ್ನು ತೆಗೆದುಕೊಂಡಿದೆ. ಪಾರ್ಟಿ ಹಿತದೃಷ್ಟಿಯಿಂದಲೇ ಈಶ್ವರಪ್ಪನವ್ರನ್ನ ನಾನು ಭಾಳ ಹಳೆ ಕಾಲದಿಂದ ನೋಡಿದ್ದೇನೆ. ಮತ್ತು ಈಶ್ವರಪ್ಪನವರು ಎಷ್ಟು ನಮ್ಮೆಲ್ಲರಿಗಿಂತ ಎಷ್ಟು ಹಿರಿಯರು ಅಂತ, ಈಶ್ವರಪ್ಪನವ್ರು ನಮಗಿಂತ ಎಷ್ಟು ಸೀನಿಯರ್ ಅಂತಂದ್ರೆ, ಅವರು ರಾಜ್ಯ ಅಧ್ಯಕ್ಷರಿದ್ದಾಗ ನಾನು ರಾಜ್ಯ ಜಿಲ್ಲಾ ಅಧ್ಯಕ್ಷನೂ ಇದ್ದೆ. ಅದಾದ ನಂತರ ರಾಜ್ಯ ಅವ್ರ ಜೊತೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿನೂ ಆಗಿದ್ದೆ. ಇಷ್ಟೊಂದು ಸೀನಿಯಾರಿಟಿ ಇರುವಂಥ ಶ್ರೀಮಾನ್ ಈಶ್ವರಪ್ಪನವರು ನನಗೆ ಪಾರ್ಟಿಯ ಒಂದು ನಿರ್ಣಯವನ್ನು ಅವರು ಮಾನ್ಯ ಮಾಡ್ತಾರೆ ಅಂತ ನಂಬಿಕೆ ಇದೆ. ಹಾಗಾಗಿ ಅವ್ರ ಜೊತೆಗೆ ನಾವು ಎಲ್ಲ ಮಾತನಾಡ್ತೇವೆ, ಪಕ್ಷದ ಹಿರಿಯರು ಮಾತನಾಡ್ತಾರೆ.
ಅಲ್ಲ, ಪದೇ ಪದೇ ನನಗೆ ಅನ್ಯಾಯ ಆಗ್ತಾ ಇದೆ, ಈ ಸಾರಿನೂ ಮತ್ತೆ ಅನ್ಯಾಯ.
ಇಲ್ಲ, ಈಗ ನಾನು ಇಷ್ಟು ಹೇಳಿದ್ದೀನಿ, ಇದಕ್ಕಿಂತ ಜಾಸ್ತಿ ಈಗ ಸದ್ಯಕ್ಕೆ ಆ ವಿಷಯವನ್ನು ಬಿಟ್ಟು ನೆಕ್ಸ್ಟ್ ಏನಾದರೂ ವಿಷಯ ಇದ್ದರೆ ಹೇಳ್ರಿ.
ಸರ್, ಮೋದಿ ಅವ್ರ ಕಾರ್ಯಕ್ರಮ
ಮೋದಿ ಅವರು ಬರ್ತಿದ್ದಾರೆ ಸರ್, ಮೋದಿ ಅವರು
ಮೋದಿಯವ್ರ ಕಾರ್ಯಕ್ರಮ ಇವತ್ತು ಕಲಬುರಗಿಯಲ್ಲಿದೆ, ಅಲ್ಲಿ ಹೋಗ್ತಾ ಇದ್ದೇನೆ ನಾನು. ಅದಾದ ನಂತರ ಮುಂದಿನ ಕಾರ್ಯಕ್ರಮ 18ನೇ ತಾರೀಕು ಶಿವಮೊಗ್ಗದಲ್ಲಿದೆ. ಮುಂದಿನ ಕಾರ್ಯಕ್ರಮ ತೀರ್ಮಾನ ಆಗಿಲ್ಲ, ತೀರ್ಮಾನ ಆದ ನಂತರ ಖಂಡಿತವಾಗಿಯೂ ತಮಗೆ ಅಲ್ಲ, ಪೋಸ್ಟ್ಪೋನ್ ಅಂದ್ರೆ ಬೇರೆ ರಾಜ್ಯಕ್ಕೆ ಕೊಟ್ಟರು, ಇಲ್ಲಿ 2 ದಿವಸ ಕೊಟ್ಟರು, ಹಾಗಾಗಿ ಪೋಸ್ಟ್ಪೋನ್ ಆಗಿದೆ, ಮತ್ತು ಮುಂದೆ ಕೊಡ್ತಾರೆ.
ಅಂದ್ರೆ ಹುಬ್ಬಳ್ಳಿಲಿ ಏನು ಪೋಸ್ಟ್ಪೋನ್ ಆಗಿದೆ,
ಸರ್.
ಈಗ ಸರ್ 10ನೇ ತಾರೀಕಿಗೆ ಸರ್ ಶಿವಮೊಗ್ಗಕ್ಕೆ
ನಂಬಿಕೆ ಐತೆ ಸರ್, ವಾಪಸ್ ಈಶ್ವರಪ್ಪನವರು ವಾಪಸ್ ನಿಲ್ಲಲ್ಲ ಅನ್ನೋ ಆ ಥರದ ನಂಬಿಕೆಗಳದ
ಅಲ್ಲಿ ನಂಬಿಕೆ ಇದ್ದೇ ಇದ್ದಾವೆ. ನಂಬಿಕೆಯಿಂದ ಆಸೆಯಿಂದನೇ ಮನುಷ್ಯ ಬದುಕೋದು. ನಾಳೆ ಅನ್ನೋದು ಇಲ್ಲ ಅಂತಂದ್ರೆ ಯಾರೂ ಬದುಕಲ್ಲ.
ಈಗ ಜಗದೀಶ್ ಶೆಟ್ಟರ್ ಕೊನೆಗೂ ಬೆಳಗಾವಿಗೆ ಹೋಗೋಕೆ ಒಪ್ಕೊಂಡ್ರಿ ಸರ್.
ಅವರು ನಮ್ಮ ಹಿರಿಯ ನಾಯಕರು, ಅಲ್ಲಿ ಅವರಿಗೆ ಟಿಕೆಟ್ ಸಿಕ್ಕಿದ್ದು ಭಾಳ ಸಂತೋಷ. ಅವರು ಅಲ್ಲಿ ಭಾಳ ಒಳ್ಳೆಯ ಮಾರ್ಜಿನಿಂದ ಗೆದ್ದು ಬರ್ತಾರೆ. ಹಾಗಾಗಿ ಅವರಿಗೆ ನಾನು ಶುಭ ಕೋರ್ತೇನೆ.
ಬಟ್ ಅಲ್ಲಿ ವಿರೋಧ ವ್ಯಕ್ತ ಆಗಿದೆ ಸರ್.
ಎಲ್ಲ ಸ್ಥಳೀಯವಾಗಿ ಒಂದು ಸ್ವಲ್ಪ ವಿರೋಧ ಪರ ಎಲ್ಲ ಇದ್ದೇ ಇರ್ತದೆ. ಅದನ್ನೆಲ್ಲ ನಮ್ಮ ಪಕ್ಷದ ಅಲ್ಲಿನ ಪ್ರಮುಖರು, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಸರಿ ಮಾಡ್ತಾರೆ.
ಓಕೆ,
ಸರ್ ಈಗ 10ನೇ ತಾರೀಕಿಗೂ ಕೂಡ ಶಿವಮೊಗ್ಗಕ್ಕೆ ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಾರೆ ಸರ್. ಅವತ್ತು ಕೂಡ ಈಶ್ವರಪ್ಪನವ್ರು ಭಾಗವಹಿಸಲ್ಲ ಅಂತ ಒಂದು ಮಾತನ್ನು ಹೇಳ್ತಾರೆ
18ನೇ ತಾರೀಕು ಬರ್ತಾ ಇದ್ದಾರೆ.
ನಾಳಿಲ್ಲ.
ಸರ್.
ಅದನ್ನು ನೋಡೋಣ ಅಂತ, ಇನ್ನೂ ಟೈಮ್ ಇದೆ. 4 ದಿವಸದಲ್ಲಿ ಭಾಳಷ್ಟು ಬದಲಾವಣೆ ಆಗ್ತಾವೆ. ಈಶ್ವರಪ್ಪನವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ನಾಯಕರು, ಮತ್ತು ನಮಗೆ ಅದರ ಜೊತೆ ಜೊತೆಗೆ ಆತ್ಮೀಯ ಸಂಬಂಧವೂ ಇದೆ. ಅವರು ಅವ್ರ ರಾಜ್ಯ ಅಧ್ಯಕ್ಷರಾದಾಗ ನಾನು ಜಿಲ್ಲಾ ಅಧ್ಯಕ್ಷ ಆಗಿದ್ದೆ, ಅಷ್ಟು ಸೀನಿಯರ್ ಇದ್ದಾರೆ ಅವರು. ಯಾವತ್ತೂ ಪಕ್ಷದ ಹಿತವನ್ನು ಬಿಟ್ಟು ಯೋಚನೆ ಮಾಡಿದವರಲ್ಲ. ಹಾಗಾಗಿ ಈ ಬಾರಿನೂ ನಮ್ಮ ರಾಷ್ಟ್ರೀಯ ನಾಯಕರು ಅವರಿಗೆ ಮಾತನಾಡ್ತಾರೆ, ಎಲ್ಲವೂ ಸರಿ ಹೋಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.